Hi everyone, welcome back to my YouTube channel. ಇವತ್ತು ಜಹಾಂಗೀರ್ನ try ಮಾಡಿದ್ವಿ, ಅದು ಹೇಗೆ ಬಂತು, ಅದನ್ನು ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಇಲ್ಲಿ ನಾನು 2 ಕಪ್ನಷ್ಟು ಉದ್ದಿನಬೇಳೆನ ನೆನೆಸಿಟ್ಕೊಂಡಿದ್ದೆ. ನೆನೆಸಿರುವಂತಹ ಉದ್ದಿನಬೇಳೆನ ಒಂದು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ರುಬ್ಕೊಬೇಕು. ರುಬ್ಕೊಂಡು ಅದಕ್ಕೆ 2 ಸ್ಪೂನ್ನಷ್ಟು ಕಾರ್ನ್ಫ್ಲೋರು, 1 ಚಿಟಿಕೆ ಫುಡ್ ಕಲರ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಾವು ಎಷ್ಟು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋತೀವಿ ಅಷ್ಟು ಚೆನ್ನಾಗಿ ಜಹಾಂಗೀರ್ ಬರುತ್ತೆ. ಒಂದು ಕೂಡ ಗಂಟಿರಬಾರ್ದು, ಆ ರೀತಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಈ ರೀತಿ ಎಲ್ಲ ಒಂದಕ್ಕೊಂದು ಹೊಂದ್ಕೋಬೇಕು. ಆ ರೀತಿ ತುಂಬಾ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಬೇಕು. ಇನ್ನೊಂದು ಕಡೆ ಸಕ್ಕರೆ ಪಾಕನ ಮಾಡ್ಕೊಳ್ಳೋಣ. ಮೊದಲಿಗೆ ಒಂದು ಪಾತ್ರೆನ ಇಟ್ಟು ಅದಕ್ಕೆ ನಾನಿಲ್ಲಿ 2 ಕಪ್ನಷ್ಟು ಸಕ್ಕರೆನ ಹಾಕಿ ಅದಕ್ಕೆ 1.5 ಕಪ್ನಷ್ಟು ನೀರನ್ನು ಸೇರಿಸಿ ಸಕ್ಕರೆ ಪಾಕನ ಮಾಡ್ಕೋತಾ ಇದ್ದೀನಿ. ಸಕ್ಕರೆ ಎಲ್ಲ ನೀಟಾಗಿ ಕರಗಿ ಒಂದೇಳೆ ಪಾಕ ಅಂತಾರಲ್ಲ, ಆ ರೀತಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ತುಂಬ ಗಟ್ಟಿಯಾಗೆಲ್ಲ ಏನೂ ಬೇಡ, ಒಂದೇಳೆ ಪಾಕ ರೀತಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದಕ್ಕೆ ಒಂದು ಚಿಟಿಕೆ ಇದಕ್ಕೂ ಕೂಡ ಫುಡ್ ಕಲರ್ನ ಸೇರಿಸ್ಕೊತಾ ಇದ್ದೀನಿ. ಫುಡ್ ಕಲರ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಸಕ್ಕರೆ ಪಾಕನ ಮಾಡ್ಕೊಬೇಕು. ನಂತರ ಇದಕ್ಕೆ ಸಕ್ಕರೆ ಪಾಕ ಬಂದ ನಂತರ ಇದಕ್ಕೆ ಏಲಕ್ಕಿ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಕ್ಕರೆ ಪಾಕ ರೆಡಿಯಾಗಿರುತ್ತೆ. ಸಕ್ಕರೆ ಪಾಕ ಗಟ್ಟಿ ಆಗಬಾರ್ದು ಅಂತ ಇಲ್ಲಿ ನಾನು ಒಂದು ಚಿಟಿಕೆಯಷ್ಟು, ಅಂದರೆ ಒಂದು ಚಿಟಿಕೆ ಅಂದರೆ ಒಂದು ಅರ್ಧ ಸ್ಪೂನ್ನಷ್ಟು ನಿಂಬೆ ರಸನ ಹಾಕೋತಾ ಇದ್ದೀನಿ. ಇದನ್ನು ಹಾಕೊಳ್ಳೋದ್ರಿಂದ ಪಾಕ ಆರೋದ್ರೂ ಕೂಡ ಗಟ್ಟಿ ಆಗಲ್ಲ, ಹಾಗೇ ಇರುತ್ತೆ. ನಂತರ ಈಗ ಮಿಕ್ಸ್ ಮಾಡಿ ಇಟ್ಕೊಂಡಿರುವಂತಹ ಮಿಶ್ರಣನ ಈ ಮೊಸರು ಪ್ಯಾಕೆಟು ಅಥವಾ ಹಾಲಿನ ಪ್ಯಾಕೆಟು, ಇಲ್ಲಾಂದರೆ ನಿಮಗೆ ಮಾಡೋಕ್ಕೆ ಬಂದರೆ ಅದನ್ನು ಒಂದು ಕಾಟನ್ ಬಟ್ಟೆಲಿ ಹಾಕಿ ಕಟ್ ಮಾಡಿ ಬೇಕಾದ್ರೂ ಮಾಡ್ಕೊಬೋದು. ನಾನು ಇಲ್ಲಿ ಮೊಸರು ಪ್ಯಾಕೆಟ್ಗೆ ಹಾಕಿ ಕಟ್ ಮಾಡಿ ಅದಕ್ಕೆ ಹಿಟ್ಟನ್ನು ಹಾಕಿ ಫಿಲ್ ಮಾಡ್ಕೋತಾ ಇದ್ದೀನಿ. ನೋಡಿ, First time ಅಮ್ಮ <laughs> try ಮಾಡಿದ್ರು, ಪರವಾಗಿಲ್ಲ, ಸುಮಾರಾಗಿ ಬಂತಷ್ಟೇ. ಯಾವುದನ್ನೇ ಆದರೂ ನಾವು ಒಂದೇ ಸಲ ಕಲಿಯೋಕ್ಕಾಗಲ್ಲಲ್ವ, ಮಾಡ್ತಾ ಮಾಡ್ತಾನೆ ಎಲ್ಲನೂ ನಾವು ಕಲಿಯೋಕ್ಕೆ ಸಾಧ್ಯ ಆಗೋದು. ಒಂದು 2-3 ಸಲ ಈ ರೀತಿ try ಮಾಡಿದ್ರು, ಅಷ್ಟೇನು ಚೆನ್ನಾಗಿ ಬರಲಿಲ್ಲ. ಆಮೇಲೆ ಮಾಡ್ತಾ ಮಾಡ್ತಾ ಒಂದು 2-3 ಸಲ ಹಾಳಾಯಿತು. ಹಾಳಾದರೂ ಏನು ಟೇಸ್ಟ್ ಆಗೇ ಇರುತ್ತೆ, ಏನು ಶೇಪ್ ಏನು ಬಂದಿಲ್ಲ ಅಂತ ಅಂದ್ಬಿಟ್ಟು ಅದನ್ನು ಬಿಸಾಕೋಕ್ಕಾಗಲ್ಲಲ್ವ, ಅದನ್ನು ಹಾಗೇ ತಿನ್ಕೊಬೋದು. ಈ ರೀತಿ ಒಂದು 2-3 ಸಲ ಹಾಳಾಯಿತು. ಆಮೇಲೆ ತುಂಬ ಸಲ try ಮಾಡಿ ಆದಮೇಲೆ ಈ ರೀತಿ ಬಂತು. ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಇದನ್ನು ನೀಟಾಗಿ ಬೇಯಿಸ್ಕೊಬೇಕು. ಕ್ರಿಸ್ಪಿಯಾಗಿ ಬೇಯಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿಲು ತಿನ್ನೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡು ಕಲರ್ ಚೇಂಜ್ ಆದಮೇಲೆ ಇದನ್ನು ತೆಗೆದು ಒಂದು ಸಕ್ಕರೆ ಪಾಕಕ್ಕೆ ಹಾಕಿ ಒಂದು 2-3 ಸಲ ಇದನ್ನು ತಿರುಗಿಕೊಂಡು 2 ನಿಮಿಷ ಇದನ್ನು ಬಿಟ್ಟು ತೆಗೆದ್ರೆ ಸೂಪರಾಗಿರುವಂತಹ ಜಹಾಂಗೀರ್ ರೆಡಿಯಾಗಿರುತ್ತೆ. First time ನಾವು ಇದನ್ನು try ಮಾಡಿದ್ದು, ತುಂಬಾ ಚೆನ್ನಾಗಿ ಬಂತು. ಟೇಸ್ಟ್ ಹಾಗೇ ಇತ್ತು. ಶೇಪ್ ಸ್ವಲ್ಪ ಕರೆಕ್ಟಾಗಿ ಬರಲಿಲ್ಲ ಅಂತ ಅನ್ನಿಸ್ತು, ಅದು ಬಿಟ್ಟರೆ ಟೇಸ್ಟ್ ಮಾತ್ರ ನಾವು ಅಂಗಡಿಲೆಲ್ಲ ಹೇಗೆ ಮಾಡ್ತೀವಿ ತಿಂತೀವಿ ಅದೇ ರೀತಿಯೇ ಇತ್ತು. ನೋಡಿ, ಈ ರೀತಿ ಕಾಣಿಸ್ತಾ ಇತ್ತು. ಕಲರ್ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ.
ತುಂಬ ಕ್ರಿಸ್ಪಿಯಾಗಿ ಕೂಡ ಇತ್ತು, ತುಂಬ ಜ್ಯೂಸಿಯಾಗಿ ಕೂಡ ಇತ್ತು. ನೋಡೋಕ್ಕಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.